ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಉದ್ಯದಾದಿತ್ಯ ಸಂಕಾಶಂ ಪೀತವಾಸಸಮಚ್ಯುತಂ ಶಂಖಚಕ್ರಗದಾಪಾಣಿಂ ಧ್ಯಾಯೇ ಲಕ್ಷ್ಮೀಪತಿಂ ಹರಿಂ. ಆತ್ಮೀಯ ಪ್ರಿಯ ಪ್ರೇಕ್ಷಕ ಮಿತ್ರರೇ, ತಮ್ಮೆಲ್ಲರಿಗೂ ಕೂಡ ಭಗವಂತನ ಶುಭವನ್ನು ಉಂಟು ಮಾಡಲಿ. ಆತ್ಮೀಯರೇ, ಈ ದಿವಸ 2026ನೇ ಇಸ್ವಿಯಲ್ಲಿ ರಥಸಪ್ತಮಿ ಯಾವಾಗ, ರಥಸಪ್ತಮಿಯ ವಿಶೇಷತೆ ಏನು, ಮತ್ತು ರಥಸಪ್ತಮಿ ದಿವಸ ಏನೇನು ಪೂಜೆ ಪುನಸ್ಕಾರಗಳನ್ನು ಮಾಡುವ ಮಾತ್ರದಿಂದ ಹೆಚ್ಚಿನದಾದಂತಹ ಭಗವಂತನ ಅನುಗ್ರಹ ಆಶೀರ್ವಾದ ಬರುತ್ತೆ ಹೇಳುವುದನ್ನು ನಾವು ತಿಳ್ಕೊಳ್ತಾ, ಹಾಗೆ ಕೊನೆಯಲ್ಲಿ ಆದಿತ್ಯ ಹೃದಯವನ್ನು ಕೂಡ ಸ್ತೋತ್ರವನ್ನು ಮಾಡಿ ಈ ವಿಡಿಯೋ ಜೊತೆಗೆ ಸೇರಿಸಿದ್ದೇವೆ. ಅದನ್ನು ಕೂಡ ತಾವೆಲ್ಲರೂ ಕೂಡ ಶ್ರವಣ ಮಾಡಿ, ಮರೆಯದೇ ಇದ್ದ ಹಾಗೆ ರಥಸಪ್ತಮಿ ದಿವಸ ಈ ಒಂದು ಆದಿತ್ಯ ಹೃದಯವನ್ನು ಶ್ರವಣ ಮಾಡಿ ಎಂಬುದನ್ನು ಕೂಡ ತಮ್ಮೆಲ್ಲರ ಗಮನಕ್ಕೆ ತೆಗೆದುಕೊಂಡ್ಬರ್ತಾ, ಇವತ್ತಿನ ದಿವಸ ರಥಸಪ್ತಮಿ ಏನು ಎಂಬುದನ್ನು ತಿಳ್ಕೊಳ್ಳೋಣ. ನೋಡಿ, ಶಾಸ್ತ್ರಗಳ ಪ್ರಕಾರವಾಗಿ ಮೂರು ಬಹಳ ಮುಖ್ಯವಾದಂತಹ ಮುಹೂರ್ತಗಳು ಎಂಬುದಾಗಿ ಕರೀತಾರೆ. ಒಂದನೇದು ವಿಜಯದಶಮಿ, ಎಲ್ಲರಿಗೂ ಕೂಡ ಗೊತ್ತಿರುವಂತಹದ್ದು, ಶುಭವಾದಂತಹ ಒಂದು ದಿವಸ ನವರಾತ್ರಿಯ ಕೊನೆಯಲ್ಲಿ. ಇನ್ನು ದೇವಿಯನ್ನು ಪಟ್ಟದ ಮೇಲೆ ಕೂರಿಸಿ ವಿಜಯದಶಮಿ ದಿವಸ ವಿಶೇಷವಾಗಿ ಪೂಜೆಯನ್ನು ಪುನಸ್ಕಾರವನ್ನು ಮಾಡ್ತಾರೆ. ಇಂತಹ ಒಂದು ಸುಸಂದರ್ಭ. ಹಾಗೆ ಎರಡನೇದಾಗಿ ಈಗ ನಮಗೆ ಅಕ್ಷತೃತೀಯ ಅಂತಲೂ ಕೂಡ ಮುಂದೆ ಬರುತ್ತೆ. ಅದು ಕೂಡ ಬಹಳ ಉತ್ತಮವಾದಂಥದ್ದು. ಅಕ್ಷತ ತೃತೀಯ ಅಂತಂದರೆ ಎಲ್ಲವನ್ನೂ ಕೂಡ ವೃದ್ಧಿ ಮಾಡುವಂಥದ್ದು, ಯಾವುದೇ ಕ್ಷಯ ಇಲ್ಲದೆ ಇದ್ದ ಹಾಗೆ ಪುನಃ ಪುನಃ ವೃದ್ಧಿ ಮಾಡಿ ಒಳ್ಳೆ ರೀತಿಯಾದಂಥ ಅನುಕೂಲವನ್ನು ಹಾಗೆ ಫಲವನ್ನು ಕೊಡುವಂಥದ್ದು. ಹಾಗೆ ಮೂರನೇದಾಗಿ ಬಹಳ ಮುಖ್ಯವಾಗಿ ನಾವು ತಿಳ್ಕೊಳ್ಳುವಂತಹ ರಥಸಪ್ತಮಿ ಹೇಳುವಂತಹದ್ದು. ಈ ರಥಸಪ್ತಮಿ ಬಹಳ ಪುಣ್ಯತಮವಾದಂತಹದ್ದು. ಇಂತಹ ಒಂದು ಸಮಯದಲ್ಲಿ ನಾವು ದೇವತೆಗಳನ್ನು ಭಕ್ತಿ ಶ್ರದ್ಧೆಯಿಂದ ಆರಾಧನೆ ಮಾಡಿದರೆ ನಮ್ಮ ಜನ್ಮ ಜನ್ಮಾಂತರವಾದಂತಹ ದೋಷಗಳು ಕೂಡ ಪರಿಹಾರವಾಗ್ತದೆ ಹೇಳುವಂಥದ್ದು. ರಥಸಪ್ತಮಿ ಹೆಸರೇ ಹೇಳುವ ಹಾಗೆ ಸೂರ್ಯನು 7 ಕುದುರೆಗಳ ಮೇಲಕ್ಕೆ ಮುಂದೆ ಬಹಳ ಮುಖ್ಯವಾಗಿ ಸೂರ್ಯನು ಪೂರ್ವಾಭಿಮುಖವಾಗಿ ಹೊರಡುವಂತಹ ಒಂದು ಸಮಯಕ್ಕೆ ರಥಸಪ್ತಮಿ ಎಂಬುದಾಗಿ ಕರೀತಾರೆ. ಈ ಸಮಯದಲ್ಲಿ ತೇರು ಅಥವಾ ರಥ ಎಂಬುದಾಗಿ ನಾವೇನು ಹೇಳ್ತೇವೆಯೋ ಅಂತಹ ರಥೋತ್ಸವಗಳು ಬಹಳಷ್ಟು ಕ್ಷೇತ್ರಗಳಲ್ಲಿ, ಬಹಳಷ್ಟು ದೇವಸ್ಥಾನಗಳಲ್ಲಿ ನಡೀತದೆ. ಭಗವಂತನನ್ನು ನಾವು ನಾನಾ ಪ್ರಕಾರವಾಗಿ ಆರಾಧನೆ ಮಾಡ್ತೇವೆ. ನಿತ್ಯೋತ್ಸವ, ಹಾಗೆ ಮಾಸೋತ್ಸವ, ಪಕ್ಷೋತ್ಸವ, ಸಂವತ್ಸರೋತ್ಸವ, ಇದು ರಥೋತ್ಸವ.
ಉತ್ಸವದ ಪಟಲದಲ್ಲಿ ಆಗಮಶಾಸ್ತ್ರದಲ್ಲಿ ಬರುವಂಥ ಒಂದು ಭಾಗ. ಯಾಕಂದರೆ ಆಗಮಶಾಸ್ತ್ರದಲ್ಲಿ ಪ್ರತಿಯೊಂದಕ್ಕೂ ಕೂಡ ದೇವತಾ ಉತ್ಸವಗಳು, ಪೂಜೆಗಳು, ವ್ರತಗಳು ಬಹಳ ಮುಖ್ಯವಾಗಿ ಹೇಳಿದ್ದಾರೆ. ಇಂತಹ ಉತ್ಸವಗಳಲ್ಲಿ ಇದು ರಥೋತ್ಸವ ಎಂಬುದಾಗಿ ಕರೀತಾರೆ. ಭಗವಂತನು ಸಂತೃಪ್ತಿಯನ್ನು ಹೊಂದಿ ನಮ್ಮೆಲ್ಲ ಒಂದು ಸಮುದಾಯಕ್ಕೆ, ಭಕ್ತರ ಸಮುದಾಯಕ್ಕೆ ಅನುಗ್ರಹ ಮಾಡುವಂಥ ಒಂದು ರಥಾರೋಹಣವನ್ನು ಕೂಡ ಆ ದಿವಸ ಮಾಡ್ತಾರೆ. ಆ ದಿವಸ ರಥವನ್ನು ನೋಡುವಂತಹದ್ದು, ಭಗವಂತನ ನೋಡುವಂತಹದ್ದು, ಭಗವಂತನನ್ನು ಕಣ್ಣು ತುಂಬಿಕೊಳ್ಳುವಂತಹದ್ದೇ ಬಹಳ ವಿಶೇಷ. ಯಾಕಂದರೆ ರಥದಲ್ಲಿ ಕೂತ್ಕೊಂಡಂತಹ ಭಗವಂತನನ್ನು ಎರಡು ಕಣ್ಣಿಂದ ನಮಗೆ ಸಾಧ್ಯವಾಗುವುದಿಲ್ಲ ನೋಡಲಿಕ್ಕೆ, ಅಷ್ಟೊಂದು ಅಲಂಕಾರವಾಗಿ ಮಾಡಿರ್ತಾರೆ. ಒಟ್ಟಿನಲ್ಲಿ ಇಂತಹ ರಥೋತ್ಸವದ ದಿವಸ, ರಥಸಪ್ತಮಿ ದಿವಸ ರಥೋತ್ಸವ ವಿಶೇಷವಾದಂಥದ್ದು. ಕೆಲವೊಂದು ಕ್ಷೇತ್ರಗಳಲ್ಲಿ ಪ್ರತಿನಿತ್ಯ ಗುರುವಾರ ಹಾಗೆ ಬೇರೆ ಬೇರೆ ದಿವಸದಲ್ಲಿ ಇಂತಹ ರಥೋತ್ಸವಗಳನ್ನು ಮಾಡ್ತಾರೆ. ಪ್ರತಿಷ್ಠೆಯಾಗಿ, ಪ್ರತಿಷ್ಠೆ ಅನಂತರದಲ್ಲೂ ಕೂಡ ಇಂತಹ ರಥೋತ್ಸವಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ರಥೋತ್ಸವಗಳನ್ನು ಮಾಡಬೇಕು ಅಂತಂದರೆ ಆ ಒಂದು ಕ್ಷೇತ್ರ ವಿಧಿಯ ಪ್ರಕಾರವಾಗಿ ಮಾಡ್ತಾರೆ. ನೋಡಿ, 2026ನೇ ಇಸ್ವಿಯಲ್ಲಿ ಜನವರಿ 25ನೇ ತಾರೀಕು ಭಾನುವಾರ ದಿವಸ ರಥಸಪ್ತಮಿ ನಮಗೆ ಬಂದಿದೆ. ಹಾಗಾಗಿ ಇಂಥ ರಥಸಪ್ತಮಿ ದಿವಸ ಮಾಡುವಂತಹ ಕೆಲಸಗಳು ಏನೇನು ಎಂಬುದನ್ನು ಕೂಡ ನಾವು ಗಮನಿಸೋಣ. ಒಂದನೇದಾಗಿ ಬ್ರಾಹ್ಮಿ ಮುಹೂರ್ತ ಅಂದರೆ ಸಾಮಾನ್ಯ ಅಂದಾಜಿನ ಪ್ರಕಾರವಾಗಿ ಒಂದು 4 ಗಂಟೆಯಿಂದ ಒಂದು 5:30 ಒಳಗಡೆಗೆ ಬೆಳಗ್ಗೆ ಎದ್ದು ಶುದ್ಧವಾದಂತಹ ತೀರ್ಥಕ್ಷೇತ್ರಗಳಲ್ಲಿ ಸ್ನಾನ ಮಾಡಿದ್ರೆ ಬಹಳ ಒಳ್ಳೆಯದು. ಇಲ್ಲ ಅಂತಾದರೆ ನಮ್ಮ ಮನೆಯಲ್ಲಿರುವಂತಹ ತೀರ್ಥಕ್ಷೇತ್ರಗಳನ್ನೇ ಭಾವನೆ ಮಾಡಿಕೊಂಡು ಇರುವಂತಹ ನೀರಿನಲ್ಲೇ ಗಂಗೇ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ತೀರ್ಥೇಸ್ಮಿನ್ ಸನ್ನಿಧಿಂ ಕುರು ಎಂಬುದನ್ನು ಕೂಡ ನಾವು ಆ ಜಲದಲ್ಲೇ ಪ್ರಾರ್ಥನೆ ಮಾಡಿಕೊಂಡು, ಎಲ್ಲ ತೀರ್ಥದೇವತೆಗಳು ಕೂಡ ಈ ಜಲದಲ್ಲೇ ಇದ್ದಾರೆ, ಈ ತೀರ್ಥದೇವತಾ ಅನುಗ್ರಹವಾಗಬೇಕು, ತೀರ್ಥದೇವತಾ ಅನುಗ್ರಹದಿಂದ ಎಲ್ಲ ಮಂಗಲವಾಗ್ತದೆ ಹೇಳುವುದನ್ನು ಕೂಡ ಮನಸ್ಸಿನಲ್ಲಿ ಭಾವನೆಯನ್ನು ಮಾಡಿಕೊಂಡು ನಾವು ಶುದ್ಧವಾದಂಥ ರೀತಿಯಲ್ಲಿ ಸ್ನಾನಗಳನ್ನು ಮಾಡಿಕೊಂಡು ಆದಷ್ಟು ಅರುಣೋದಯ ಕಿರಣೋದಯ ಎಂಬುದಾಗಿ ಹೇಳ್ತಾರೆ. ಸೂರ್ಯೋದಯ ಆಗುವಂತಹ ಒಂದು ಪೂರ್ವದಲ್ಲಿ ಇದು ನಮಗೆ ಬರುತ್ತೆ. ಹಾಗಾಗಿ ಆದಷ್ಟು ಒಂದು 6 ಗಂಟೆ ಒಳಗಡೆಗೆ, 5:30 ಒಳಗಡೆಗೆ ವಾತಾವರಣಗಳು ಸ್ವಲ್ಪ ವ್ಯತ್ಯಾಸ ಇದ್ದರೂ ಕೂಡ ಆದಷ್ಟು ಶುದ್ಧವಾದಂಥ ರೀತಿಯಲ್ಲಿ ಸ್ನಾನಾದಿಗಳನ್ನು ಮಾಡಿಕೊಂಡು ಅಂತಃಕರಣವನ್ನು ಶುದ್ಧಿ ಮಾಡಿಕೊಳ್ಬೇಕು. ಯಾಕಂದರೆ ನಾವು ಕಾಯ ವಾಚ ಮನಸ ಮೂರು ರೀತಿಯಾಗೂ ಶುದ್ಧಿ ಇದ್ದಾಗ ಮಾತ್ರ ಆ ಭಗವಂತನು ನಮಗೆ ಅನುಗ್ರಹ ಮಾಡ್ತಾನೆ. ಒಂದು ಪುರಾಣಗಳ ಪ್ರಕಾರವಾಗಿ ಅತ್ಯಂತ ಪ್ರಖರವಾದಂತಹ, ಅತ್ಯಂತ ಸೂಕ್ಷ್ಮವಾದಂತಹ ಕಿರಣಗಳು ಆ ದಿವಸ ಭೂಮಿ ಮೇಲೆ ಬೀಳುತ್ತದೆ ಎಂಬುದಾಗಿ ಹೇಳ್ತಾರೆ. ಯಾಕಂದರೆ ನಮ್ಮ ಎಲ್ಲ ರೀತಿಯಾದಂಥ ಅಶುದ್ಧವಾದಂಥ ವಾತಾವರಣಗಳು ಕೂಡ ಶುದ್ಧಿಯಾಗಲಿಕ್ಕೆ ಸೂರ್ಯನ ಕಿರಣಗಳು ಭೂಮಿ ಮೇಲೆ ಬಿದ್ದಾಗ ಅದರಿಂದ ಬಹಳಷ್ಟು ಪರಿವರ್ತನೆ, ಬದಲಾವಣೆಗಳನ್ನು ನಾವು ಕೂಡ ಕಾಣ್ತೇವೆ. ಹಾಗೆ ಸ್ನಾನಾದಿಗಳನ್ನು ಮಾಡಿಕೊಂಡು ಶುದ್ಧವಾದಂಥ ವಸ್ತ್ರಾದಿಗಳನ್ನು ಕೂಡ ನಾವು ಹಾಕಿಕೊಂಡು ಬಹಳಷ್ಟು ಇನ್ನೊಂದು ಬಹಳ ವಿಶೇಷ ಹೇಳ್ತದೆ ನೋಡಿ. ಸ್ನಾನ ಮಾಡುವಾಗ 7 ಎಕ್ಕದ ಎಲೆಯನ್ನು ತಲೆ ಮೇಲೆ ಇಟ್ಕೊಂಡು ಸ್ನಾನ ಮಾಡಿದ್ರೆ ನಮ್ಮ ಅನೇಕ ರೀತಿಯಾದಂತಹ ದೋಷಗಳು ಕೂಡ ನಿವೃತ್ತಿಯಾಗ್ತದೆ ಎಂಬಂತಹ ಒಂದು ಪುರಾಣಗಳ ಪ್ರಕಾರವಾಗಿ. ಹಾಗಾಗಿ ಅಂತಹ ಅವಕಾಶಗಳಿದ್ದರೆ ಸ್ನಾನ ಮಾಡುವಾಗ ಆ ಎಲೆಯನ್ನು ಕೂಡ, ಎಕ್ಕದ ಎಲೆಗಳನ್ನು ಕೂಡ ಇಟ್ಕೊಂಡು ಸ್ನಾನ ಮಾಡುವಂಥದ್ದು ಬಹಳ ಉತ್ತಮವಾದಂಥದ್ದು. ಒಂದು ಕಡೆಗೆ ಪುರಾಣಗಳ ಪ್ರಕಾರವಾಗಿ ನಾವು ಯೋಚನೆ ಮಾಡ್ತಾ ಹೋದರೆ ನೋಡಿ, ಒಂದು ಯಶೋವರ್ಮ ಹೇಳುವಂತಹ ಒಂದು ರಾಜ ಇದ್ದ. ಅಂತಹ ರಾಜನಿಗೆ ಬಹಳಷ್ಟು ರೀತಿಯಾದಂಥ ಚರ್ಮವ್ಯಾಧಿಗಳು, ಚರ್ಮದ ಸಂಬಂಧವಾದಂಥ ಕಾಯಿಲೆಗಳು ಕಾಡ್ತಾ ಇತ್ತು. ಅಂತಹ ಆ ಚರ್ಮವ್ಯಾಧಿ ಪರಿಹಾರಕ್ಕೋಸ್ಕರವಾಗಿ ಋಷಿಮುನಿಗಳ ಹತ್ರ ಹೋಗಿ ರಾಜನು ಕೇಳ್ತಾನೆ ಯಶೋವರ್ಮ, ಆ ರಾಜನ ಈ ರೋಗ ರುಜಿನೆ ಪರಿಹಾರ ಆಗಲಿಕ್ಕೆ ಇಂತಹ ರಥಸಪ್ತಮಿ ದಿವಸ ನೀನು ಸ್ನಾನಾದಿಗಳನ್ನು ಮಾಡಿ ಅರ್ಕ ಅಂದರೆ ಎಕ್ಕೆ ಗಿಡ ಮೊದಲಾದಂತಹ ಎಲೆಗಳನ್ನು ತಲೆ ಮೇಲೆ ಇಟ್ಕೊಂಡು ಸ್ನಾನಾದಿಗಳನ್ನು ಕೂಡ ಮಾಡಿ ಅನಂತರ ಅರ್ಘ್ಯಪ್ರದಾನಾದಿಗಳನ್ನು ಕೂಡ ನೀ ಮಾಡು. ಅನಂತರದಲ್ಲಿ ನಿನ್ನ ಎಲ್ಲ ರೋಗ ರುಜಿನಗಳು, ತೊಂದರೆಗಳು, ಚರ್ಮವ್ಯಾಧಿಗಳೆಲ್ಲ ಪರಿಹಾರ ಆಗ್ತದೆ ಎಂಬುದನ್ನು ಕೂಡ ಋಷಿಮುನಿಗಳು ತಿಳಿಸ್ಕೊಡ್ತಾರೆ. ಒಟ್ಟಿನಲ್ಲಿ ಇಂತಹ ಬಹಳ ಉತ್ತಮವಾದಂಥ ಒಂದು ದಿವಸ ಈ ರಥಸಪ್ತಮಿ ಅಂತಂದರೆ. ರಥಸಪ್ತಮಿ ದಿವಸ ಒಂದು ಶುದ್ಧವಾದಂಥ ರೀತಿಯಲ್ಲಿ ಸ್ನಾನ. ಎರಡನೇದಾಗಿ ನೋಡಿ, ಬಹಳ ಮುಖ್ಯವಾಗಿ ನಾವು ಸೂರ್ಯನಿಗೆ ಅರ್ಘ್ಯಪ್ರದಾನ ಎಂಬುದಾಗಿ ಕರಿತೇವೆ. ಸೂರ್ಯನಿಗೆ ಅರ್ಘ್ಯವೇ ಬಹಳ ವಿಶೇಷವಾದಂಥದ್ದು. ಭಾಸ್ಕರಾಯ ನಮಃ ಇದಂ ವೋ ಅರ್ಘ್ಯಂ ಎಂಬುದಾಗಿ ಒಂದು ತಾಮ್ರದ ಪಾತ್ರೆಯಲ್ಲಿ ಗಂಧ, ಅಕ್ಷತೆ, ಹಾಗೆ ಸ್ವಲ್ಪ ಅರಿಶಿನ, ಕುಂಕುಮ, ತುಳಸಿ, ಹಾಗೆ ಗರಿಕೆಯನ್ನು ಹಾಕಿಕೊಂಡು ಅದನ್ನು ಪೂರ್ವಾಭಿಮುಖವಾಗಿ ನೆಲದ ಮೇಲೆ ಅಥವಾ ನೀರಿನ ಮೇಲೆ ಬಿಡುವಂತಹದ್ದು ಕರ್ಘೆ ಎಂಬುದಾಗಿ ಕರೀತಾರೆ. ಇಂಥ ಅರ್ಘ್ಯಪ್ರದಾನವೂ ಕೂಡ ಬಹಳ ಮುಖ್ಯವಾದಂಥದ್ದು. ಯಾರು ಅರ್ಘ್ಯಪ್ರದಾನವನ್ನು ಮಾಡಿ ಆ ಸೂರ್ಯನನ್ನು ಬೇಡ್ಕೊಳ್ತಾರೋ ಅಂಥವರಿಗೆ ದೀರ್ಘಾಯುಷ್ಯವನ್ನು ಕೊಡ್ತಾನೆ ಎಂಬಂತಹ ಒಂದು ನಂಬಿಕೆ. ಹಾಗಾಗಿ ಇಂತಹ ತಾಮ್ರದ ಪಾತ್ರೆಯಲ್ಲಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡುವಂತಹದ್ದು ಬಹಳ ವಿಶೇಷವಾದಂತಹದ್ದು. ಸೂರ್ಯನಿಗೆ ನಾವು ಎಷ್ಟೆಷ್ಟು ಪೂಜೆ ಮಾಡ್ತೇವೆಯೋ ನಮಸ್ಕಾರ ಪ್ರಿಯೋ ಭಾನುಹು ಎಂಬುದಾಗಿ ಕರೆದಿದ್ದಾರೆ. ಸೂರ್ಯನಿಗೆ ಎಷ್ಟು ನಮಸ್ಕಾರ ಮಾಡ್ತೇವೆಯೋ, ಎಷ್ಟು ಅರ್ಚನೆ ಮಾಡ್ತೇವೆಯೋ, ಎಷ್ಟು ಸ್ತೋತ್ರ ಮಾಡ್ತೇವೆಯೋ ಅಷ್ಟು ನಮ್ಮಲ್ಲಿ ಆರೋಗ್ಯವೂ ಕೂಡ ವೃದ್ಧಿಯಾಗ್ತದೆ ಹೇಳುವಂಥದ್ದು. ಹಾಗಾಗಿ ಆರೋಗ್ಯ ವೃದ್ಧಿಯಾಗಬೇಕಾ, ಸೂರ್ಯನ ನಮಸ್ಕಾರ ಮಾಡಬೇಕು. ಸೂರ್ಯನ ನಮಸ್ಕಾರ ಹೇಳುವಂಥದ್ದು ಬಹಳ ಮುಖ್ಯವಾದಂಥದ್ದು. ಇತ್ತೀಚಿನ ದಿವಸದಲ್ಲಿ ಎಲ್ಲ ಬಿಟ್ಟು ಹೋಗ್ತಾ ಇದೆ. ಆದರೆ ನಮ್ಮ ಪೂರ್ವಜರು, ಹಿಂದಿನವರು ಪ್ರತಿನಿತ್ಯವೂ ಕೂಡ ಎದ್ದ ತಕ್ಷಣವೇ ಸೂರ್ಯ ನಮಸ್ಕಾರ ಮಾಡುವಂಥದ್ದು, ಆದಿತ್ಯ ಹೃದಯ ಹೇಳುವಂಥದ್ದು, ಸೂರ್ಯ ಆತ್ಮ ಜಗತಸ್ತಸ್ಥುಷಶ್ಚ ಎಂಬುದಾಗಿ ಕರೀತಾರೆ. ಸೂರ್ಯನು ಆತ್ಮಕಾರಕ. ಸೂರ್ಯನನ್ನು ನಾವು ಎಷ್ಟೆಷ್ಟು ಬೇಡ್ಕೊಳ್ತೇವೆಯೋ, ಎಷ್ಟೆಷ್ಟು ಅವನ ಆರಾಧನೆ ಮಾಡ್ತೇವೆಯೋ ಅಂತಹ ಶಕ್ತಿಗಳು ನಮ್ಮಲ್ಲಿ ವೃದ್ಧಿಯಾಗ್ತದೆ. ಆತ್ಮಚೈತನ್ಯವನ್ನು ಜಾಸ್ತಿ ಮಾಡ್ತಾನೆ ಸೂರ್ಯನು, ಆತ್ಮಕಾರಕ. ಹಾಗಾಗಿ ನಮ್ಮಲ್ಲಿರುವಂತಹ ಯಶಸ್ಸನ್ನು, ಕೀರ್ತಿಯನ್ನು, ಲಾಭವನ್ನು ಸೂರ್ಯನು ಹೆಚ್ಚಿನದಾಗಿ ಅಭಿವೃದ್ಧಿಯಾಗುವಾಗ ಮಾಡ್ತಾನೆ. ಹಾಗಾಗಿ ಆ ಸೂರ್ಯನಿಗೆ ಈ ಇವತ್ತಿನ ದಿವಸ ಅರ್ಘ್ಯವನ್ನು ಕೊಡುವಂತಹದ್ದು, ಮತ್ತು ಸೂರ್ಯನ ದೇವಸ್ಥಾನಕ್ಕೆ ಹೋಗುವಂಥದ್ದು ಅಥವಾ ಶಿವನ ದೇವಸ್ಥಾನಕ್ಕೆ ಹೋಗುವಂಥದ್ದು ಬಹಳ ಉತ್ತಮವಾದಂಥದ್ದು. ಅಥವಾ ನೋಡಿ, ಗೋಪೂಜೆ ಮಾಡುವಂತಹದ್ದು. ಈ ದಿವಸ ಗೋಪೂಜೆಗೂ ಬಹಳ ವಿಶೇಷ. ಯಾಕಂದರೆ ಸೂರ್ಯ ನಮಸ್ಕಾರ ಮಾಡಿ ಗೋಪೂಜೆ ಮಾಡಿದರೆ ನಮ್ಮ ಜನ್ಮ ಜನ್ಮಾಂತರವಾದಂಥ ದೋಷಗಳು ಕೂಡ ನಿವೃತ್ತಿಯಾಗ್ತದೆ ಹೇಳುವಂಥದ್ದು. ಹಾಗಾಗಿ ಗೋಪೂಜೆ ಮಾಡುವಂಥದ್ದು ಬಹಳ ಒಳ್ಳೆಯದು. ಹಾಗೆ ನೈವೇದ್ಯವನ್ನು ಕೂಡ ವಿಶೇಷವಾಗಿ ಸೂರ್ಯನಿಗೆ ಮಾಡಬಹುದು. ಹಾಗೆ ಆದಿತ್ಯ ಹೃದಯ ಪಾರಾಯಣೆ, ಈಗ ಮುಂದೆ ನಾವು ಪಠನೆ ಮಾಡಿದ್ದನ್ನು ಕೂಡ ಈ ವಿಡಿಯೋ ಎಂಡಲ್ಲಿ ಹಾಕ್ತೇವೆ, ಅದನ್ನು ಕೂಡ ಶ್ರವಣ ಮಾಡಿ. ಯಾಕಂದರೆ ನಮಗೆ ಜಯ ಸಿಗಬೇಕಾ ಅಥವಾ ಯಶಸ್ಸು ಸಿಗಬೇಕಾ ಅಂತಹ ಒಂದು ದಿವಸ ನಾವು ಆದಿತ್ಯ ಹೃದಯ ಪಾರಾಯಣೆ ಮಾಡಬೇಕು. ಸೂರ್ಯನ ನಮಸ್ಕಾರ, ಸೂರ್ಯನ ಆರಾಧನೆ ಹೇಳುವಂಥದ್ದು ಬಹಳ ಉತ್ತಮವಾದಂಥದ್ದು. ಮತ್ತು ಕೆಂಪು ವಸ್ತ್ರವನ್ನು ಕೂಡ, ಕೆಂಪು ವಸ್ತ್ರ, ಗೋಧಿಯನ್ನು ಕೂಡ ದಾನ ಮಾಡುವಂಥದ್ದು. ಕೆಂಪು ವಸ್ತ್ರದ ದಾನ ಮತ್ತು ಗೋಧಿ ದಾನವು ಬಹಳ ವಿಶೇಷವಾದಂಥದ್ದು. ಸೂರ್ಯನನ್ನು ನಂಬಿ ಸೂರ್ಯನನ್ನು ಪ್ರಾರ್ಥನೆ ಮಾಡಿದರೆ ವಿಶೇಷವಾಗಿ ರಾಜಕೀಯವಾಗಿ ಹಾಗೆ ಗೌರ್ಮೆಂಟ್ ಸಂಬಂಧವಾದಂಥದ್ದು ಎಲ್ಲ ರೀತಿಯಾದಂಥ ವೃದ್ಧಿಯನ್ನು ಕೂಡ ಸೂರ್ಯನು ಕೊಡುತ್ತಾನೆ. ಸೂರ್ಯ ಅಂತಂದರೆ ನವಗ್ರಹಗಳಲ್ಲಿ ಪ್ರಥಮವಾದಂತಹ ಒಂದು ಗ್ರಹ, ಅತ್ಯಂತ ಶ್ರೇಷ್ಠವಾದಂತಹ ಒಂದು ಗ್ರಹ. ಜಗತ್ತಿನಲ್ಲಿ ಸೂರ್ಯನ ಸುತ್ತಲೂ ಕೂಡ ಭೂಮಿ ಸುತ್ತುತ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ನಮಗೆ ಹಗಲು ರಾತ್ರಿಯನ್ನು ಉಂಟು ಮಾಡುವಂತಹದ್ದು ಸೂರ್ಯನೇ. ಅವನು ಯಾವಾಗೂ ಕೂಡ ಸ್ವಪ್ರಕಾಶವಾಗಿ ಮಾಡ್ತಾ ಇರ್ತಾನೆ. ಆದರೆ ಭೂಮಿ ಅವನ ಸುತ್ತಲೂ ಸುತ್ತುತ್ತಾ ಇದ್ದಾಗ ಒಂದು ಕಡೆಗೆ ಹೋದಾಗ ಹಗಲು, ಒಂದು ಕಡೆಗೆ ಹೋದಾಗ ರಾತ್ರಿ ಅಂಥೇಳಿ ನಮಗೆ ಭಾಸವಾಗ್ತದೆ. ಸೂರ್ಯ ಉದಯಾಸ್ತಗಳು ಇಲ್ಲದೇ ಇದ್ದರೂ ಕೂಡ ನಮ್ಮ ಒಂದು ಭೂಮಿ ಸುತ್ತುವ ಮಾತ್ರದಿಂದ ಸೂರ್ಯ ಅಸ್ತ ಉದಯ ಹೀಗೆಲ್ಲ ನಮಗೆ ಆಗತ್ತೆ. ಹಾಗಿದ್ದಾಗೂ ಕೂಡ ಆ ಸೂರ್ಯನ ಉದಯವಾದಾಗ ಸಕಲ ಚರಾಚರ ವಸ್ತುಗಳಲ್ಲೂ ಕೂಡ ಚೈತನ್ಯಮಯವಾದಂತಹ ಆ ಸೂರ್ಯನ ಕಿರಣಗಳು ಕಾಣಿಸಿಕೊಂಡು ವೃದ್ಧಿಯಾಗ್ತದೆ. ಹಾಗೆ ಸೂರ್ಯ ಅಸ್ತ ಆದ ಮೇಲೆ ನಾವು ಕೂಡ ವಿಶ್ರಾಂತಿ ಮಾಡ್ತೇವೆ. ಸೂರ್ಯನ ಉದಯವಾದಾಗ ಎಲ್ಲ ಕೆಲಸಗಳು ಕೂಡ ಚಾಲನೆ ಸಿಗ್ತಾ ಇರ್ತದೆ. ಹಾಗಾಗಿ ಸೂರ್ಯನ ಆರಾಧನೆ, ಸೂರ್ಯನ ಉಪಾಸನೆ ಬಹಳ ಉತ್ತಮವಾದಂಥದ್ದು. ಅದರ ಜೊತೆಯಲ್ಲಿ ನೋಡಿ, ನಮ್ಮಲ್ಲಿ ಮೂರು ಬಹಳ ಮುಖ್ಯವಾದಂಥ ಮುಹೂರ್ತಗಳು, ಒಂದು ರಥಸಪ್ತಮಿ, ಅಕ್ಷತೃತೀಯ, ಹಾಗೆ ವಿಜಯದಶಮಿ. ಇದು ಬಹಳ ಉತ್ತಮವಾದಂಥ ಮುಹೂರ್ತ. ಹಾಗಾಗಿ ನಾವೆಲ್ಲರೂ ಕೂಡ ಈ ದಿವಸ ಏನಾದರೂ ಕೂಡ ಒಂದು ಕೆಲಸವನ್ನು ಮಾಡಬೇಕು, ಏನಾದರೂ ಒಂದು ವೃದ್ಧಿಯಾಗುವ ಹಾಗೆ ಮಾಡಬೇಕು, ಜೀವನದಲ್ಲಿ ಏನಾದರೂ ಒಂದು ಯಶಸ್ಸು ಸಿಗಬೇಕಾ, ಲಾಭ ಸಿಗಬೇಕಾ, ಅಭಿವೃದ್ಧಿ ಆಗಬೇಕಾ, ನೂತನವಾದಂಥ ಕೆಲಸಗಳನ್ನು ಆರಂಭ ಮಾಡಬೇಕು ಅಂತಂದರೆ ಬಹಳ ಉತ್ತಮವಾದಂಥದ್ದು. ಹಾಗಾಗಿ ಸೂರ್ಯನಾರಾಯಣನ ಆರಾಧನೆ ಮಾಡೋಣ. ಅದರ ಜೊತೆಯಲ್ಲಿ ಆ ಭಗವಂತನ ನಂಬಿಕೊಂಡು ಪ್ರಾರ್ಥನೆ ಮಾಡಿ ನಮ್ಮೆಲ್ಲರ ಕಷ್ಟಗಳು ಕೂಡ ಪರಿಹಾರ ಆಗಲಿ ಅಂಥೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ರಥಸಪ್ತಮಿಯ ಶುಭಾಶಯಗಳು. ರಥಸಪ್ತಮಿ ಎಲ್ಲರ ಜೀವನದಲ್ಲೂ ಕೂಡ ಶುಭವನ್ನು ಉಂಟು ಮಾಡಲಿ, ಕಷ್ಟ ನಷ್ಟ ತೊಂದರೆಗಳು ಪರಿಹಾರ ಆಗುವಾಗೆ ಭಗವಂತನ ಅನುಗ್ರಹಿಸಲಿ ಅಂಥೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅಂಥವರು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕನ್ನು ಮಾಡಿ, ಶೇರನ್ನು ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಮಾಡೋಣ. ನಮಸ್ಕಾರ. ಲೋಕಾ ಸಮಸ್ತ ಸುಖಿನೋ ಭವಂತು. ನಮಸ್ಕಾರ.